ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾನು ಉತ್ತರ ಕರ್ನಾಟಕದ ಹೀರೆಕಾಯಿ ಎಣ್ಗಾಯಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡಿ ಬನ್ನಿ. ಹಸಿ ಶುಂಠಿ ಸ್ವಲ್ಪ, ಹಾಗೆ ಹಸಿಮೆಣಸಿನ್ಕಾಯಿ, ಟೊಮಾಟೊ ಹಣ್ಣು ಒಂದು ಬಿಸಿ ಮಾಡ್ಕೋಬೇಕ್ರಿ. ಎರಡು ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ, ಜೀರಿಗೆ, ಉಪ್ಪು, ಹಾಗೆ ಗರಂ ಮಸಾಲ ಹಾಕ್ಯಂದು ಸ್ವಲ್ಪ ಕೊತ್ತಂಬರಿ, ಹಸಿ ಕೊತ್ತಂಬರಿ ಹಾಕ್ಯಂದು ಮಿಕ್ಸಿ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕ್ಯಂದು ಎಣ್ಣೆ ಬಿಸಿ ಮಾಡಿ ಹಾಗೆ ಹೀರೆಕಾಯಿ ಈ ಥರ ತೊಳ್ಕೊಂಡು ಹೆಚ್ಕೊಂಡೆ ನೋಡಿರಿ. ನಾನು ಒಗ್ಗರಣೆಗೆ ಉಳ್ಳಾಗಡ್ಡಿನೇ ಹೆಚ್ಕೊಂಡೇನಿ ರೀ. ಹಾಗೆ ಈ ಕಡೆ ಎಣ್ಣೆ ಕಾಯ್ದೈತೆ ರೀ, ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಯಂದೇನಿ ರೀ. ಮತ್ತು ಉಳ್ಳಾಗಡ್ಡಿನ ಹೆಚ್ಚಿ ಸಣ್ಣಕ್ಕೆ ಹೆಚ್ಕೊಂಡು ಈ ಥರ ಹಾಕ್ಯಂತೇನೆ ರೀ. ಈ ಥರ ಮಾಡೋದ್ರಿಂದ ಭಾಳ ಟೇಸ್ಟ್ ಆಕತ್ತೆ ರೀ. ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಭಾರಿ ಚೆನ್ನಾಗಿ ಆಕತ್ರಿ ಈ ಥರ ಮಾಡಿದ್ರೆ ಎಣ್ಗಾಯಿ ಪಲ್ಯನ. ನಮ್ಮ ಸೈಡ್ ಭಾಳ ಈ ಥರ ಎಣ್ಗಾಯಿ ಪಲ್ಯ ಮಾಡ್ತೇವೆ ರೀ. ಒಬ್ಬೊಬ್ರು ಹಸಿಮೆಣ್ಸಿನ್ಕಾಯಿ ಹಾಕಲ್ರಿ, ಖಾರ ಪುಡಿನ ಹಾಕಿ ಮಾಡ್ತಾರೆ. ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸತಿ ಈ ಥರ ಮಾಡ್ತೀವಿ, ಒಂದು ಸತಿ ಹಂಗೆ ಮಾಡ್ತೇವೆ ರೀ. ನಿಮಗೆ ಯಾವ ಥರ ಬೇಕು, ರಸ ಎಷ್ಟು ಬೇಕು ರೀ ಅದಕ್ಕೆ ತಕ್ಕಂತೆ ನೀರು ಸ್ವಲ್ಪ ಹಾಕ್ಯಂದು ಸ್ವಲ್ಪ ಕುದಿಸಿದ್ರೆ ಆಯ್ತು ನೋಡಿರಿ ಹೀರೆಕಾಯಿ ಪಲ್ಯ.